ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದರೆ, ರಾಯರು ತುಂಬ ಬೇಗ ಅನುಗ್ರಹ ಮಾಡ್ತಾರೆ, ಹಾಗೆ ಅಷ್ಟೇ ಪರೀಕ್ಷೆಗಳನ್ನು ಕೂಡ ಮಾಡ್ತಾರೆ, ಆ ಪರೀಕ್ಷೆಗಳು ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡಿ ಅಂತ. ಜೊತೆಗೆ ಅವರೇ ಕಮೆಂಟಲ್ಲಿ ಕೇಳಿದರೆ, ಭಾನುವಾರ ವಿಗ್ರಹಗಳನ್ನ ತೊಳಿಬೋದಾ, ಮೃತಿಕ ಪ್ರಸಾದನ ಮನೇಲಿ ಇಟ್ಟು ಪೂಜೆ ಮಾಡ್ಬೋದಾ ಅಂತ. ಎಲ್ಲ ಪ್ರಶ್ನೆಗಳಿಗೆ ಇದೇ ವಿಡಿಯೋದಲ್ಲಿ ಉತ್ತರನ ತಿಳಿಸ್ತೀನಿ. ಒಂದು ಸಾರಿ ರಾಯರು ನಮಗೆ ಅನುಗ್ರಹ ಮಾಡಿದ್ದಾರೆ ಅಂತ ಅಂದರೆ ನಮ್ಮ ಬದುಕಲ್ಲಿರುವಂತಹ ಎಲ್ಲ ಕತ್ಲನ್ನ ತೆಗೆದು ಬೆಳಕು ಅನ್ನೋದನ್ನು ಕೊಡ್ತಿದ್ದಾರೆ ಅಂತ ನಾವು ಭಾವಿಸ್ಬೇಕು. ಹಾಗೆ ಕೂಡ ಅವರು ನಮ್ಮ ಬದುಕಲ್ಲಿ ಬೆಳಕು ಅನ್ನೋದನ್ನು ನಿಧಾನವಾಗಿ ಕೊಡ್ತಾ ಬರ್ತಾರೆ. ಅದರಲ್ಲಿ ಕೆಲವೊಂದೊಂದು ಬಾರಿ ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ಮಾಡ್ತಾರೆ. ನನಗೆ ತಿಳಿದಿರೋ ಹಾಗೆ ರಾಯರು ತುಂಬ ದೊಡ್ಡ ದೊಡ್ಡ ಕಷ್ಟಗಳನ್ನ ಕೊಟ್ಟು ಪರೀಕ್ಷೆ ಮಾಡಲ್ಲ. ಯಾಕಂದರೆ ಅವ್ರ ಅನುಗ್ರಹ ಆಲ್ರೆಡಿ ಮಾಡಾಗಿದೆ. ನಮ್ಮ ಬದುಕಲ್ಲಿ ಬೆಳಕು ಅನ್ನೋದನ್ನು ಕೊಡೋದಕ್ಕೆ ಬಂದಿದ್ದಾರೆ. ಮತ್ತೆ ಯಾವುದೇ ಕಷ್ಟಗಳು ಬರ್ದಿರೋ ಹಾಗೆ ಕಾಯ್ತಾರೆ. ಯಾವ ಕಷ್ಟಗಳು ನಮ್ಮ ಬಳಿಗೆ ಬರಕ್ಕೆ ಬಿಡಲ್ಲ. ಅಷ್ಟು ಚೆನ್ನಾಗಿ ನಾವು ಎಷ್ಟು ಭಕ್ತಿಯಿಂದ ಅವ್ರ ಮುಂದೆ ಕೂರ್ತೀವೋ ಹಾಗೆ ನಮ್ಮನ್ನು ನೋಡ್ಕೊಳ್ತಾರೆ. ಅದರಲ್ಲಿ ಇಂಥ ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ಮಾಡ್ತಾರೆ. ಅದು ಹೇಗಿರುತ್ತೆ ಅಂತ ಅಂದರೆ, ಪ್ರತಿ ಗುರುವಾರ ಇಲ್ಲ ರಾಯರ ಆರಾಧನೆ, ಇಲ್ಲ ರಾಯರ ವರ್ಧಂತಿ, ಇಂತಹ ಸಮಯಗಳಲ್ಲಿ ಮನೆಯಲ್ಲಿ ರಾಯರಿಗೆ ವಿಶೇಷವಾದ ಸೇವೆನ ಸಲ್ಲಿಸಬೇಕು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ದುಡ್ಡನ್ನ ನಾವು ಕೂಡಿಟ್ಟಿರ್ತೀವಿ. ಅದೇ ದುಡ್ಡನ್ನ ಬಳಸಿ ರಾಯರಿಗೆ ಅಂತ ಹೇಳಿಬಿಟ್ಟು ನಾವು ಹೂ ಥರದಾಗಲಿ, ತುಳಸಿ ಥರದಾಗಲಿ, ಇಲ್ಲ ದೀಪಗಳಿಗೆ ತುಪ್ಪ ತಂದು ದೀಪ ಹಚ್ಚೋದಾಗಲಿ ರಾಯರ ಹೆಸರೇಳಿ ಮಾಡ್ತಿರ್ತೀವಿ. ಒಂದೊಂದು ಸಲ ಸುಮ್ಮನೆ ರಾಯರು ಪರೀಕ್ಷೆ ಮಾಡಿ ನೋಡೋಣ ಅಂತ ಹೇಳಿಬಿಟ್ಟು ಆ ದುಡ್ಡನ್ನ ಯಾವುದಕ್ಕೋಸ್ಕರ ಇವಳು ಬಳಸ್ತಾಳೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಪರೀಕ್ಷೆಗಳನ್ನ ಕೊಡ್ತಾರೆ. ಆ ಪರೀಕ್ಷೆಗಳು ಹೇಗಿರುತ್ತೆ ಅಂತ ಅಂದರೆ, ನಿಮ್ಮ ಕಡೆಯವರು ಸಡನ್ನಾಗಿ ಫೋನ್ ಮಾಡಿ ಯಾರೋ ನಂಗೆ ಸ್ವಲ್ಪ ದುಡ್ಡು ಬೇಕು, ನನ್ನ ಮನೆ ಪರಿಸ್ಥಿತಿ ಹೀಗಿದೆ, ಅಥವಾ ನಾನೆಲ್ಲೋ ಒಂದು ಕಡೆ ಟ್ರಿಪ್ಗೆ ಹೋಗ್ತಿದ್ದೀನಿ ಅಂತ ಕೇಳಿರ್ಬೋದು, ಇಲ್ಲ ಮೂವಿಗೆ ಹೋಗ್ತೀನಿ ಅಂತ ನಿಮ್ಮ ಫ್ರೆಂಡ್ಸು ನಿಮ್ಮ ಹತ್ರ ದುಡ್ಡು ಕೇಳ್ಬೋದು. ನಿಮ್ಮ ಹತ್ರ ಬೇರೆ ದುಡ್ಡಿರಲ್ಲ, ಈ ದುಡ್ಡು ಬಿಟ್ಟರೆ ಇದನ್ನು ನೀವು ರಾಯರ ಸೇವೆಗೆ ಅಂತ ಎತ್ತಿಟ್ಕೊಂಡಿರ್ತೀರ. ಬಟ್ ಅವ್ರು ಅಷ್ಟು ಕೇಳ್ತಿರುವಾಗ ನೀವು ಯಾವ ರೀತಿ ನಡ್ಕೊಳ್ತೀರಾ ಅನ್ನೋದನ್ನು ರಾಯರು ಪರೀಕ್ಷೆ ಮಾಡ್ತಾರೆ. ಅದರಲ್ಲೂ ಎರಡು ರೀತಿ ಇರುತ್ತೆ. ನೀವೇನಾದರೂ ನಿಮ್ಮ ಫ್ರೆಂಡ್ಗೆ ಮೂವಿಗೆ ಹೋಗೋದಕ್ಕೆ ಅಂತ ರಾಯರಿಗಿಟ್ಟಿರೋ ದುಡ್ಡನ್ನ ಕೊಟ್ಬಿಟ್ರೆ ರಾಯರು ಕೂತ್ ನೋಡ್ತಾರೆ ಇವಳು ಯಾವ ರೀತಿ ನಡ್ಕೊಳ್ತಿದ್ದಾಳೆ ಅಂತ. ಅದೇ ದುಡ್ಡನ್ನ ರಾಯರು ಕೂತ್ ನೋಡ್ತಾರೆ, ಯಾವುದೋ ಒಂದು ನಿರ್ಗತಿಕ ಬಂದ್ಬಿಟ್ಟು ತುಂಬ ಕಷ್ಟದ ಪರಿಸ್ಥಿತಿಲಿ ಇರ್ತಾನೆ, ನಿಮಗೆ ಪೂಜೆ ಇದೇ ದುಡ್ಡಲ್ಲಿ ಮಾಡಬೇಕು, ಹಾಗೆ ಆ ನಿರ್ಗತಿಕ ಬಂದು ನಿಮ್ಮ ಹತ್ರ ಏನೋ ಭಿಕ್ಷೆ ಬೇಡ್ತಿರುವಾಗ ಆ ದುಡ್ಡನ್ನು ನೀವು ಕೊಡಬೇಕು ಅಂತ ಸಿಚುವೇಶನ್ನ ರಾಯರು ತಂದಿಡ್ತಾರೆ. ಆಗ ನೀವು ಯಾವ ರೀತಿ ನಡ್ಕೊಳ್ತೀರಾ ಅನ್ನೋದನ್ನು ಕೂಡ ಕೂತು ನೋಡ್ತಾರೆ. ಅದೇ ನಾವು ನಿರ್ಗತಿಕನಿಗೆ ಕೊಟ್ಟು ಆ ದುಡ್ಡನ್ನ ರಾಯರಿಗೆ ನನ್ನ ಹತ್ರ ಇಲ್ಲ ಅಪ್ಪ, ಇದ್ದಿದ್ದ ದುಡ್ಡನ್ನು ನಾನು ಒಬ್ಬ ನಿರ್ಗತಿಕನಿಗೆ ಕೊಟ್ಟೆ, ತುಂಬ ಅವಶ್ಯಕತೆ ಇತ್ತು, ಹಾಗಾಗಿ ನಿಮ್ಮ ಸೇವೆಗೆ ಅಂತ ಎತ್ತಿಟ್ಟಿದ್ದ ಹಣನ ನಿರ್ಗತಿಕನಿಗೆ ಕೊಟ್ಬಿಟ್ಟೆ ಅಪ್ಪ ಅಂತ ಹೇಳಿ ಕೈ ಮುಗ್ದಾಗ ರಾಯರು ತುಂಬ ಪ್ರೀತ್ಯರ್ಥರಾಗ್ತಾರೆ. ಯಾಕಂದರೆ ಅವ್ರಿಗೆ ನಾವು ಹೂ ತಂದು ತುಳಸಿ ತಂದು ದೀಪಗಳಿಗೆ ತುಪ್ಪ ತಂದು ಹಚ್ಚೋದಕ್ಕಿಂತ ಒಬ್ರ ಕಷ್ಟನ ನೀಗಿಸ್ತೋ ಅನ್ನೋದನ್ನು ನೋಡಿ ರಾಯರು ನಮಗೆ ನಿಜವಾಗ್ಲೂ ಆಶೀರ್ವಾದ ಮಾಡ್ತಾರೆ. ತುಂಬ ಖುಷಿ ಕೂಡ ಪಡ್ತಾರೆ. ಯಾಕಂದರೆ ಒಬ್ಬ ನಿರ್ಗತಿಕನ ಕಷ್ಟನ ನಾವು ನೀಗ್ಸೋದ್ರ ಕಡೆ ಗಮನ ಕೊಟ್ಟು, ಅದೇ ನಾವೇನಾದರೂ ನಮ್ಮ ಫ್ರೆಂಡು ಮೂವಿಗೆ ಹೋಗ್ತಿದ್ದೀನಿ ಅಥವಾ ಟ್ರಿಪ್ಗೆ ಹೋಗ್ತಿದ್ದೀನಿ, ನಂಗೆ ದುಡ್ಡಿನ ಅವಶ್ಯಕತೆ ಇದೆ ಕೊಡು ಅಂತ ಕೇಳಿದಾಗ ರಾಯರಿಗೆ ಅಂತ ಪೂಜೆಗೆ ಬೇಕಾಗಿರೋಂತಹ ದುಡ್ಡನ್ನ ತೆಗೆದು ಅವರು ಕೊಟ್ಟಾಗ ಅದನ್ನು ಕೂಡ ರಾಯರು ಕೂತು ನೋಡ್ತಾರೆ. ಈ ರೀತಿಯಾಗಿ ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ಮಾಡ್ತಾರೆ. ಅವ್ರ ಮೇಲೆ ನಾವು ಎಷ್ಟು ಭಕ್ತಿ ಅನ್ನೋದನ್ನ ಇಟ್ಟಿದ್ದೀವಿ, ಎಷ್ಟು ನಂಬಿಕೆ ಅನ್ನೋದನ್ನ ಇಟ್ಟಿದ್ದೀವಿ ಅಂತ ಹೊರತು ಯಾವುದೇ ರೀತಿ ದೊಡ್ಡ ದೊಡ್ಡ ಕಷ್ಟಗಳನ್ನ ಕೊಟ್ಬಿಟ್ಟು ನಮ್ಮ ಮುಂದೆ ಏನು ಮಾಡ್ತಾಳೆ ಇವಳು ಅಂತ ಯಾವ ಕಾರಣಕ್ಕೂ ರಾಯರು ನೋಡಲ್ಲ. ಯಾಕಂದರೆ ಅವ್ರು ಒಂದು ಬಾರಿ ನಮಗೆ ಅನುಗ್ರಹ ಮಾಡ್ತಾರೆ ಅಂದರೆ ನಮ್ಮ ಏಳೇಳು ಜನ್ಮಗಳ ಪಾಪ ಕರ್ಮಗಳನ್ನ ತೊಳೆಯೋದಕ್ಕೆ ಅಂತಲೇ ರಾಯರು ನಮ್ಮ ಬದುಕಲ್ಲಿ ಬಂದಿದ್ದಾರೆ ಅಂತ ಅರ್ಥ. ನನಗೆ ನನ್ನ ಮಗಳು ಫಂಕ್ಷನ್ ಟೈಮಲ್ಲಿ ಒಂದು ಪರೀಕ್ಷೆ ಎದುರಾಯಿತು. ಏನಂದರೆ ಫಂಕ್ಷನ್ನು ನಾಳೆ ನಾಡ್ದು ಇದೆ ಅಂತ ಹೇಳಿ ಎಲ್ರಿಗೂ ಇನ್ವೈಟ್ ಮಾಡ್ತಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ನಮ್ಮ ತಾಯಿಗೆ ತುಂಬ ಸೀರಿಯಸ್ ಆಗಿತ್ತು. ಆದರೆ ಅವಾಗ ನಾನು ರಾಯರಿಗೆ ಹೇಳಿದೆ, ಇದೆಲ್ಲ ನಿಮ್ಮ ಪರೀಕ್ಷೆ ಅಂತ ತಿಳ್ಕೊಳ್ತೀನಿ ರಾಯಪ್ಪ, ನೀವು ಹೇಗೆ ಕಾಪಾಡ್ತೀರಾ ನನ್ನನ್ನು ಈ ಪರಿಸ್ಥಿತಿಯಿಂದ ಅಂತ ನನಗೆ ಗೊತ್ತಿಲ್ಲ. ನಮ್ಮನೇಲಿ ಏನೇ ಒಂದು ನಡೆದ್ರೂ ಅದು ನಿಮ್ಮಿಚ್ಛೆ ಅಂತ ನಡೆಯೋದು, ನಾನು ನಿಮ್ಮನ್ನು ಬ್ಲೈಮ್ ಮಾಡಲ್ಲ, ಇವಾಗ ನನಗೆ ನೀವು ಸಹಾಯ ಮಾಡಬೇಕು ಅಂತ ಹೇಳಿ ಬೇಡ್ಕೊಂಡೆ. ಅದೇ ನಮ್ಮ ತಾಯಿ ಇವತ್ತಿನ ದಿನದವರೆಗೂ ತುಂಬ ಚೆನ್ನಾಗಿದ್ದಾರೆ. ಆದರೆ ಫಂಕ್ಷನ್ ಹತ್ರ ಹತ್ರ ಇದೆ ಅಂದಾಗ ತುಂಬ ಅಂದರೆ ತುಂಬ ಸೀರಿಯಸ್ ಆಗೋಗಿದ್ರು. ಬಟ್ ರಾಯರು ಕೆಲವೊಂದು ಬಾರಿ ಅಂಥ ಪರಿಸ್ಥಿತಿಗಳನ್ನ ಕೊಟ್ಟಾಗ ನಾವು ರಾಯರ ಮುಂದೆ ಕೂತು ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದನ್ನು ಕೂಡ ಗಮನಿಸ್ತಾರೆ. ಇನ್ನೂ ಕೆಲವೊಂದು ಸಲ ರಾಯರು ಈ ರೀತಿ ಕೂಡ ಪರೀಕ್ಷೆ ಮಾಡ್ತಾರೆ. ನಾವೇನೋ ಒಂದು ರಾಯರ ಹತ್ರ ಕೇಳ್ಕೊಂಡಿರ್ತೀವಿ, ಅದಕ್ಕೆ ತಕ್ಕಾಗಿ ರಾಯರು ಮಾಡ್ಕೊಡ್ತೀನಿ ಅಂತ ಸೂಚನೆ ಕೂಡ ಕೊಟ್ಬಿಡ್ತಾರೆ. ಕೊಟ್ಟು ಏನು ಗೊತ್ತಿಲ್ಲದೆ ಇರೋ ಹಾಗೆ ಸುಮ್ಮನೆ ಕೂತ್ಬಿಡ್ತಾರೆ. ಮಾಡ್ಕೊಡ್ತಾರೆ, ಬಟ್ ಏನು ನನಗೆ ಗೊತ್ತೇ ಇಲ್ಲ, ಇವಳಿಗೇನು ಕೊಡ್ತೀನಿ ಅಂತ ಹೇಳಿದ್ದೀನಿ ಅನ್ನೋದನ್ನ ಮರೆತು ಸುಮ್ಮನೆ ಕೂತ್ಬಿಡ್ತಾರೆ. ಯಾಕೆ ಆ ಥರ ಕೂತ್ಕೋತಾರೆ ಅಂದರೆ ನಮ್ಮಲ್ಲಿ ಎಷ್ಟು ಪೇಷನ್ಸ್ ಇದೆ ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ. ನಾವು ರಾಯರು ಕೊಡ್ತೀನಿ ಅಂತ ಹೇಳಿದಾರಲ್ವ, ಓ ಈ ವಾರದಲ್ಲಿ ಕೊಡ್ತಾರೆ, ಓ ಈ ತಿಂಗಳಲ್ಲಿ ಕೊಡ್ತಾರೆ ಅಂತ ಕಾಯ್ತೀವಿ. ಕೊಡಲಿಲ್ಲ ಅಂದಾಗ ಅವ್ರ ಮುಂದೆ ನಾವು ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದನ್ನು ಕೂಡ ಪರೀಕ್ಷೆ ಮುಖಾಂತರ ತಿಳ್ಕೊಳ್ತಾರೆ. ಇವಾಗ ನಾವು ಏನು ರಾಯರೇ ನೀವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು 2 ತಿಂಗಳಾದರೂ ಕೊಡಲಿಲ್ಲ, ನೀವು ಹಾಗೆ ಹಿಂಗೆ ಅಂತ ಕೂತು ಮಾತಾಡೋಂಥ ಚಾನ್ಸಸ್ ಇರುತ್ತೆ, ಅದನ್ನು ಕೂಡ ನೋಡ್ತಾರೆ. ಏನೂ ನಾವು ಎಷ್ಟೇ ದಿನ ನಮ್ಮ ಕಷ್ಟಗಳನ್ನಾಗಲಿ ನಮ್ಮ ಇಷ್ಟಗಳನ್ನಾಗಲಿ ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಮುಂದೆ ತಳ್ತಿದ್ರು ನಾವು ಅಷ್ಟೇ ತಾಳ್ಮೆಯಿಂದ ರಾಯರ ಮುಂದೆ ಆಯ್ತಪ್ಪ ನೀನು ಕೊಟ್ಟ ಕೊಡು, ಆಯ್ತಪ್ಪ ನೀನು ಕೊಟ್ಟ ಕೊಡು, ನೀನು ಇಟ್ಟಾಗಿಡು ಅಂತ ಹೇಳ್ತೀವೋ ಅದನ್ನೆಲ್ಲವನ್ನು ಕೂಡ ಗಮನಿಸ್ತಾರೆ. ಈ ರೀತಿಯಾಗಿ ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ಕೊಟ್ಟು ಏನು ಮಾಡ್ತೀವಿ ಅಂತ ನೋಡ್ತಾರೆ ಹೊರತು ಯಾವ ಕಷ್ಟಗಳು ನಮ್ಮ ಹತ್ರ ಬರೋದಕ್ಕೆ ಬಿಡಲ್ಲ. ರಾಯರು ಒಂದು ಬಾರಿ ಅನುಗ್ರಹ ಮಾಡಿದ್ರು ಅಂದರೆ ಯಾವ ಕಷ್ಟಗಳು ನಮ್ಮ ಹತ್ರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಬರೋದಕ್ಕೂ ಕೂಡ ರಾಯರು ಬಿಡಲ್ಲ, ಎಲ್ಲವನ್ನು ಕೂಡ ತಡೆದು ನಿಲ್ಲಿಸ್ತಾರೆ. ಯಾಕಂದರೆ ನನ್ನ ಮಕ್ಕಳಿಗೆ ನೋವಾಗಬಾರ್ದು, ನಮ್ಮ ಮಕ್ಕಳನ್ನ ನಾನು ಕಾಪಾಡಬೇಕು ಅಂತ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ನಿಮಗೆ ಕಷ್ಟ ಬಂದಾಗ ಅಥವಾ ನಿಮ್ಗೆ ಏನಾದರೂ ಇಷ್ಟಗಳಿದ್ದಾಗ ನಿಮ್ಮ ಜೊತೆಲಿರೋರು ನಿಮ್ಮ ಜೊತೆ ಇದ್ದು ಸಹಾಯ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಯಾವ ಕ್ಷಣದಲ್ಲಿ ಎಲ್ಲಿ ಕೂತು ಕರೆದ್ರೂ ರಾಯರು ಬಂದೇ ಬರ್ತಾರೆ. 24 ಅವರ್ಸ್ ನಮ್ಮ ಮೇಲೆ ಕಣ್ಣಿಟ್ಟು ಕಾವಲಾಗಿ ನಮ್ಮನ್ನು ಕಾಯ್ತಿರ್ತಾರೆ. ನಾವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ರಾಯರ ಮುಂದೆ ಕೂರ್ತೀವೋ ಅಷ್ಟು ಒಳ್ಳೆಯದನ್ನು ಮಾಡ್ತಾ ಹೋಗ್ತಾರೆ ರಾಯರು. ವಿಗ್ರಹಗಳು ನಿಮ್ಮ ಮನೇಲಿ ಏನಾದರೂ ಇದ್ದರೆ ಪ್ರತಿನಿತ್ಯ ವಿಗ್ರಹಗಳಿಗೆ ಜಲಾಭಿಷೇಕನ ಮಾಡಬೇಕು. ಇಲ್ಲ ನಾವು ಅಭಿಷೇಕ ಆಗಲಿ ಜಲಾಭಿಷೇಕ ಆಗಲಿ ಮಾಡಲ್ಲ, ವಿಗ್ರಹಗಳು ಮನೇಲಿ ಇಟ್ಕೊಂಡಿದ್ದೀವಿ ಏನು ಮಾಡೋದು ಅನ್ನೋದಾದರೆ ಅಂತಹ ವಿಗ್ರಹಗಳನ್ನ ಒಂದು ಬಟ್ಟೆ ಸುತ್ತಿ, ಶುಭ್ರವಾಗಿರುವಂತಹ ಬಟ್ಟೆ ಸುತ್ತಿ ಒಂದು ಕಡೆ ಎತ್ತಿಡಿ. ವಿಶೇಷವಾದ ದಿನ ಬಂದಾಗ ಅಟ್ಲೀಸ್ಟ್ ಆ ದಿನನಾದರೂ ವಿಗ್ರಹಗಳಿಗೆ ಜಲಾಭಿಷೇಕ, ಪಂಚಾಮೃತ ಅಭಿಷೇಕನ ಮಾಡಿ. ನಮ್ಮನೆಗಳಲ್ಲಿ ಒಂದೇ ದೇವ್ರ ಫೋಟೋನ ಇಟ್ಟು ಪೂಜೆ ಮಾಡ್ತೀನಿ ಅನ್ನೋದಾದರೆ ಮಾಡ್ಬೋದು. ಅದೇ ದೇವ್ರ ಮುಂದೆ ನಿಂತು ನೀವು ಎಲ್ಲ ದೇವ್ರುಗಳ ನಾಮಸ್ಮರಣೆನ ಮಾಡ್ತಾ ಮನಸ್ಸಲ್ಲಿ ಪೂಜೆ ಸಲ್ಲಿಸುವಾಗ ಎಲ್ಲ ದೇವ್ರಿಗೂ ಪೂಜೆ ಸಲ್ಲಿಸ್ತಿದ್ದೀನಿ ಅನ್ನೋ ಭಾವನೆಯಿಂದ ಇರೋ ಒಂದು ಫೋಟೋಕ್ಕೆ ಪೂಜೆನ ಸಲ್ಲಿಸ್ಬೋದು. ವಿಗ್ರಹಗಳಾಗಲಿ ದೇವ್ರ ಫೋಟೋಗಳಾಗಲಿ ಇಂಥದ್ದೇ ದಿನ ತೊಳಿಬೇಕು ಅಂತ ಯಾವುದೇ ನಿಯಮಗಳಿಲ್ಲ. ಕೆಲವು ಒಬ್ಬೊಬ್ಬರು ಸೋಂಬೇರಿಗಳಿರ್ತಾರಲ್ಲ, ಅಂಥವ್ರು ತಿಂಗ್ಳಿಗೊಂದ್ಸಲ ಅಥವಾ 2 ತಿಂಗ್ಳಿಗೊಂದ್ಸಲ ಆ ದೇವ್ರ ಫೋಟೋ ಮೇಲೆಲ್ಲ ಧೂಳು ಕೂತಿರುತ್ತೆ, ನೋಡೋದಕ್ಕೆ ಆಗಲ್ಲ. ಕೆಲವೊಂದೊಂದ್ಸಲ ಬಾಡೋಗಿರೋ ಹೂ ಕೂಡ ತೆಗಿಯಲ್ಲ, ಆ ರೀತಿ ಎಲ್ಲ ಮಾಡ್ತಾರೆ. ನಾವು ನಮ್ಮ ಬಟ್ಟೆಗಳು ಕೊಳೆ ಆದಾಗ ಇಂಥದ್ದೇ ದಿನ ಬರಲಿ ಅವತ್ತು ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಳ್ತೀವ? ಇಲ್ಲ ತಾನೆ. ಫಸ್ಟು ಎಲ್ಲ ಕೆಲಸನೂ ಬಿಟ್ಟು ನಮ್ಮ ಬಟ್ಟೆಗಳನ್ನ ನಾವು ವಾಶ್ ಮಾಡಬೇಕು ಅಂತ ಮಾಡ್ತೀವಲ್ವ, ಹಾಗೆ ದೇವ್ರ ಮನೆನೂ ಕೂಡ ಯಾವಾಗಲೂ ಚೆನ್ನಾಗಿಟ್ಕೊಬೇಕು. ವಾರಕ್ಕೊಂದ್ಸಲ ಎಲ್ಲ ದೇವ್ರ ಫೋಟೋಗಳನ್ನ ಒರೆಸಿ ಗಂಧ ಕುಂಕುಮ ಹಚ್ಚೋದು ಮಾಡಬೇಕು. ಮತ್ತು ವಿಗ್ರಹಗಳಿದ್ರೆ ಅದನ್ನು ಕೂಡ ತೊಳಿಬೇಕು. ಇವಾಗ ಕೆಲವರು ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಮನೇಲಿ ಪೂಜೆ ಸಲ್ಲಿಸ್ತಾರೆ. ಅವತ್ತಿನ ದಿನ ನಾವು ತೊಳೆಯಲ್ಲ ಅಂದರೆ ಹಿಂದಿನ ದಿನ ತೊಳ್ಕೊಬೋದು. ಅಕಸ್ಮಾತ್ ಹಿಂದಿನ ದಿನ ಏನೋ ಕೆಲಸ ಇದ್ದು ತೊಳೆಯೋದಕ್ಕಾಗಲಿಲ್ಲ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಬೇಗ ಎದ್ದು ವಿಗ್ರಹಗಳನ್ನಾಗಲಿ ಫೋಟೋಗಳನ್ನಾಗಲಿ ಒರೆಸಿ ಪೂಜೆನ ಸಲ್ಲಿಸ್ಬೋದು. ಇನ್ನು ಕೆಲವರು ಹೆಣ್ಮಕ್ಳು ಮಂಗಳವಾರ ಶುಕ್ರವಾರ ಮನೇಲಿ ಪೂಜೆನ ಮಾಡ್ತಾರೆ. ಅಂಥವ್ರು ಕೂಡ ನೀವು ಅವತ್ತಿನ ದಿನ ಬೆಳಿಗ್ಗೆ ತುಂಬ ಬೇಗ ಎದ್ದು ವಿಗ್ರಹಗಳನ್ನ ಫೋಟೋಗಳನ್ನ ಕಳಸ ಎಲ್ಲ ತೊಳೆದು ಪೂಜೆನ ಸಲ್ಲಿಸ್ಬೋದು. ಇಲ್ಲಾಂದರೆ ಹಿಂದಿನ ದಿನ ನೀವು ದೇವ್ರ ಮನೆನ ಸ್ವಚ್ಛ ಮಾಡಿಟ್ಕೊಂಡು ಎಲ್ಲ ದೇವ್ರ ಫೋಟೋಗಳನ್ನ ಒರೆಸಿ ಗಂಧ ಕುಂಕುಮನ ಇಟ್ಟು ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಡೇ ನೀವು ಪೂಜೆನ ಸಲ್ಲಿಸ್ಬೋದು. ದೇವ್ರ ಮನೆ ಅನ್ನೋದು ಅರಮನೆಯಲ್ಲೇ ಇರಲಿ ಅಥವಾ ಗುಡಿಸ್ಲಲ್ಲೇ ಇರಲಿ, ತುಂಬ ಸ್ವಚ್ಛವಾಗಿ ಇಟ್ಕೊಳ್ಳೋ ಪ್ರಯತ್ನನ ಮಾಡಬೇಕು. ಆವಾಗಲೇ ಹೇಳಿದ್ನಲ್ಲ, ಕೆಲವೊಂದೊಂದು ದೇವ್ರ ಮನೆಗಳಲ್ಲಿ ಫೋಟೋಗಳು ಒರೆಸೇ ಇರಲ್ಲ, ಅದ್ರ ಮೇಲೆ ತುಂಬ ಧೂಳು ಕೂತಿರುತ್ತೆ. ಆ ರೀತಿ ಮಾಡಬಾರ್ದು. ಭಗವಂತ ಎಲ್ಲ ಕಡೆ ಕೂಡ ನೆಲೆ ಮಾಡಿರ್ತಾನೆ. ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾವಾಗ ನಾವು ಭಗವಂತನಿಗೆ ಭಕ್ತಿ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅಂಥ ಮನೆಗಳಲ್ಲಿ ಭಗವಂತನ ದಿವ್ಯ ಸಾನ್ನಿಧ್ಯ ಹೆಚ್ಚಿರುತ್ತೆ. ನಿಮ್ಮ ಯಾವುದೇ ಮಾನಸಿಕ ಸಮಸ್ಯೆಗಳಿದ್ರೂ ಕೂಡ ರಾಯರ ಮುಂದೆ ಕೂತಾಗ ಪ್ರತಿಯೊಂದನ್ನು ರಾಯರು ಸರಿ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ನಮ್ಮನ್ನು ಗಟ್ಟಿ ಮಾಡ್ತಾರೆ ಅಂದರೆ, ರಾಯರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಈ ಜಗತ್ತಲ್ಲಿ, ನಮಗೆ ರಾಯರೇ ಎಲ್ಲವೂ ಅನ್ನೋದನ್ನು ಅರಿವು ಮಾಡ್ತಾರೆ. ಅಷ್ಟು ನಮ್ಮನ್ನು ಬದಲಾಯಿಸ್ತಾರೆ. ಮಾನಸಿಕ ಸಮಸ್ಯೆ ಏನಾದರೂ ಇದ್ದರೆ ಮಾನಸಿಕ ಸಮಸ್ಯೆನ ದೂರ ಮಾಡಿದ್ಮೇಲೆ ನಮ್ಮಿಂದ ಆ ಮಾನಸಿಕ ನೆಮ್ಮದಿ ಅನ್ನೋದೇನಿದೆ ಅದನ್ನು ಕಾಪಾಡ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಯಾವ ರೀತಿ ಅಂದರೆ, ಇವಾಗ ಒಬ್ಬರು ನಮಗೆ ಕಿರಿಕಿರಿ ಮಾಡ್ತಿರ್ತಾರೆ ಅಂದರೆ ಅವ್ರ ವಿಚಾರಕ್ಕೆ ನಾವು ಹೋಗೋದೇ ಬೇಡ. ಅವ್ರು ಎಷ್ಟಾರು ಕಿರಿಕಿರಿ ಮಾಡ್ಕೊಳ್ಳಿ, ಅವ್ರ ವಿಚಾರಕ್ಕೆ ಹೋದರೆ ನಮಗೆ ಮಾನಸಿಕವಾದ ನೆಮ್ಮದಿ ಹಾಳಾಗುತ್ತೆ ಅಂದರೆ ಅದರಿಂದ ನಾವು ದೂರ ಉಳಿದ್ಬಿಡ್ಬೇಕು. ಇನ್ನೂ ಕೆಲವು ವಿಚಾರಗಳು ನಮಗೆ ಬೇಡವಾದವು ಅಂತ ಅಂದರೆ ಆ ವಿಚಾರಗಳಿಗೆ ಹೋಗಬಾರ್ದು. ನಮ್ಮ ಮಾನಸಿಕ ನೆಮ್ಮದಿ ನಮ್ಮ ಸುತ್ತಮುತ್ತ ಇರುತ್ತೆ, ನಾವು ಹೇಗೆ ಇಟ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ನಮ್ಮ ಸುತ್ತಮುತ್ತ ಇರೋಂಥ ಜನರಿಗೆ ನಾವು ಎಷ್ಟು ಪ್ರೀತಿ ಅನ್ನೋದನ್ನು ಹಂಚುತ್ತೀವೋ ಅಷ್ಟೇ ಪ್ರೀತಿ ಅನ್ನೋದನ್ನು ನಾವು ಪಡ್ಕೊಳ್ತೀವಿ. ನಾವೇನು ಕೊಡ್ತೀವೋ ಬೇರೆಯವ್ರಿಗೆ ಅದೇ ನಮಗೆ ರಿಟರ್ನ್ ಆಗಿ ಬರುತ್ತೆ. ಯಾರು ನಮಗೆ ಸರಿ ಹೊಂದ್ತಾರೋ ಅಂಥವ್ರ ಜೊತೆ ಮಾತುಕತೆ ಆಡ್ತಾ ನಾವು ಹೊಂದ್ಕೊಂಡು ಹೋಗೋದ್ರ ಕಡೆ ಗಮನ ಕೊಡಬೇಕು. ಕೆಲವೊಂದೊಂದು ಸಲ ನಮ್ಮ ಕೈಲೇ ಇರುತ್ತೆ ನಮ್ಮ ಮಾನಸಿಕವಾದ ನೆಮ್ಮದಿನ ಸರಿ ಮಾಡ್ಕೊಳ್ಳೋದು ಮತ್ತು ಹಾಳು ಮಾಡ್ಕೊಳ್ಳೋದು. ಏನೇ ನಿಮ್ಮ ಮಾನಸಿಕ ನೆಮ್ಮದಿ ಸರಿ ಇಲ್ಲ ಅಂದರೂ ರಾಯರು ಅದನ್ನು ಸರಿ ಮಾಡಿಕೊಡ್ತಾರೆ. ಯಾವಾಗ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ನಾವು ಸಂಪೂರ್ಣವಾಗಿ ಅವ್ರಿಗೆ ಶರಣಾದಾಗ, ಸರಿ ಮಾಡಿ ಕೊಟ್ಟ ಮೇಲೂ ಕೂಡ ಹಾಳು ಮಾಡ್ಕೊಳ್ಳೋದು ಸರಿ ಮಾಡ್ಕೊಂಡು ಹೋಗೋದು ನಮ್ಮ ಕೈಲಿರುತ್ತೆ. ಇನ್ನು ನಮ್ಮನೇಲಿ ನಾನ್ ವೆಜ್ ಅಡುಗೆ ಮಾಡ್ತೀವಿ, ಮೃತ್ತಿಕಾ ಪ್ರಸಾದನ ಇಟ್ಟು ಪೂಜೆ ಮಾಡ್ಬೋದಾ? ಮಾಡ್ಬೋದು. ಮೃತ್ತಿಕಾ ಪ್ರಸಾದನ ಇಟ್ಟು ಪೂಜೆ ಮಾಡೋದ್ರಿಂದ ಯಾವ ದೋಷನೂ ಬರಲ್ಲ, ಯಾವ ತೊಂದರೆಗಳು ಬರಲ್ಲ. ಹಾಗಾಗಬಾರ್ದು ತೊಂದರೆಗಳು ದೋಷಗಳು ಅಂದರೆ ಕೆಲವೊಂದು ನಿಯಮಗಳನ್ನ ನೀವು ಪಾಲನೆ ಮಾಡಲೇಬೇಕು. ನೀವೇನೋ ನಾನ್ ವೆಜ್ ಅಡುಗೆ ಬಿಟ್ಟಿದ್ದೀರಾ ರಾಯರಿಗೆ ಭಕ್ತರಾದ್ಮೇಲೆ, ಆ ಥರ ಮನಸ್ಸನ್ನ ರಾಯರು ಕೊಟ್ಟೇ ಬಿಡ್ತಾರೆ ಕೆಲವೊಂದು ಭಕ್ತರಿಗೆ. ಇನ್ನೂ ಕೆಲವರು ನಿಮ್ಮ ಮನೇಲಿ ಇದ್ದಾರೆ, ಅವ್ರು ತಿಂತಾರೆ ಅನ್ನೋದಾದರೆ ನಿಮ್ಮ ಮನೇಲಿ ಯಾವತ್ತೂ ನಾನ್ ವೆಜ್ ಅಡುಗೆನ ಮಾಡ್ತೀರಾ, ಆ ದಿನ ದೇವ್ರ ಮನೆ ಹತ್ರ ಹೋಗಬಾರ್ದು. ದೇವ್ರ ಮನೆನ ಫುಲ್ ಕ್ಲೋಸ್ ಮಾಡಬೇಕು. ಡೋರ್ ಇದ್ದರೆ, ಡೋರ್ ಇಲ್ಲ ಅಂದರೆ ಒಂದು ಸ್ಕ್ರೀನ್ ಹಾಕಬೇಕು. ಇನ್ನು ಅದ್ರ ಕಡೆ ಹೋಗಲೇಬಾರ್ದು. ನೆಕ್ಸ್ಟ್ ಡೇ ನೀವು ದೇವ್ರ ಮನೆಗೆ ಹೋಗೋದಕ್ಕೂ ಮುಂಚೆ ಗಂಜಲ ಹಾಕಿ ಮನೆಯೆಲ್ಲ ನೀಟಾಗಿ ಒರೆಸಿ ತಲೆಗೆ ಸ್ನಾನ ಮಾಡಿ ನಂತರ ದೇವ್ರ ಮನೆಗೆ ಹೋಗಬೇಕು. ಅಲ್ಲಿ ತನಕ ದೇವ್ರ ಮನೆ ಕಡೆ ಹೋಗಲೇಬಾರ್ದು. ಮತ್ತು ಗುರುವಾರ ಯಾವುದೇ ಕಾರಣಕ್ಕೂ ಮನೇಲಿ ನಾನ್ ವೆಜ್ ಅಡುಗೆನ ಮಾಡಬಾರ್ದು. ಜೊತೆಗೆ ಏಕಾದಶಿ ದಿನ ಕೂಡ ನಾನ್ ವೆಜ್ ಅಡುಗೆನ ಮಾಡಬಾರ್ದು. ನಿಮ್ಮ ಮನೆಯವ್ರಿಗೆ ತಿಳಿಸಿ ಹೇಳಬೇಕು, ಇವತ್ತು ರಾಯರ ವಾರ ಮತ್ತು ಏಕಾದಶಿ ಇದೆ, ಈ ದಿನ ಬಿಟ್ಟು ಬೇರೆ ದಿನ ನೀವು ಅಡುಗೆ ಮಾಡಿ ಊಟ ಮಾಡಿ, ಆದರೆ ಈ ಎರಡು ದಿನ ಮನೇಲಿ ಮಾಡಬಾರ್ದು ಅಂತ ನೀವು ತಿಳಿಸಿ ಹೇಳಬೇಕು. ನೀವು ಅಂತ ಅಲ್ಲ, ಯಾರಾದರೂ ಸರಿ ಈ ರೀತಿ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ಸುಮ್ಮನೆ ಪೂಜಿಸ್ತಿದ್ದೀವಿ, ನಮ್ಗೆ ಅದ್ರ ಫಲ ಸಿಗ್ತಿಲ್ಲ ಅಂತ ಎಲ್ಲ ಅನ್ಕೋಬಾರ್ದು. ನಾವೇನು ಇವತ್ತು ರಾಯರಿಗೆ ಪೂಜೆನ ಸಲ್ಲಿಸ್ತೀವೋ ಸತ್ಯ ಸತ್ಯ ಸತ್ಯ, ಅದ್ರ ಫಲನ ನಿಧಾನವಾಗಾದರೂ ಸರಿ, ರಾಯರು ಯಾರ ಸೇವೆಗೂ ಫಲ ಕೊಡದೇ ಇರಲ್ಲ. ನಿಧಾನವಾಗಿ ಇದೇ ರೀತಿ ಕೊಡಬೇಕು ಫಲನ ಅಂತ ನಾವು ಅಪೇಕ್ಷೆ ಪಡಬಾರ್ದು. ಯಾವುದೋ ಒಂದು ಬೇರೆ ರೂಪದಲ್ಲಿ ಅದರ ಫಲ ಅನ್ನೋದನ್ನು ನಮಗೆ ರಾಯರು ಕೊಟ್ಟೇ ಕೊಡ್ತಾರೆ. ತಾಳ್ಮೆ ಅನ್ನೋದು ಇರಬೇಕು. ಮತ್ತು ಈ ರೀತಿ ಎಲ್ಲ ಆಲೋಚನೆ ಕೂಡ ನೀವು ಮಾಡಬಾರ್ದು. ಸಣ್ಣ ಪುಟ್ಟ ಪರೀಕ್ಷೆಗಳು ಕೊಡ್ತಾರೆ ಹೊರತು ರಾಯರು ತನ್ನ ಮಕ್ಕಳು ದುಃಖ ಪಡುವಂತಹ ಯಾವುದೇ ಪರೀಕ್ಷೆಗಳನ್ನ ತಂದು ಕೂತು ನೋಡಲ್ಲ. ಮಾನಸಿಕವಾದ ನೆಮ್ಮದಿ ನಮ್ಮ ಕೈಲಿದೆ. ರಾಯರು ಆ ನೆಮ್ಮದಿ ಹಾಳಾಗಿದ್ದರೆ ಸರಿ ಮಾಡಿಕೊಡ್ತಾರೆ. ಅದನ್ನು ಕಾಪಾಡಿಕೊಂಡು ನಾವು ಹೋಗಬೇಕು. ರಾಯರು ಅವ್ರ ಭಕ್ತರ ಮೇಲೆ ಇಟ್ಟಿರುವಂತಹ ಪ್ರೀತಿ ಅಪಾರ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನ ಪಡಬೇಕು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.